ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ನಾಳೆ 13 ರಾಜ್ಯಗಳ 88 ಕ್ಷೇತ್ರಗಳಲ್ಲಿ ವೋಟಿಂಗ್ ನಡೆಯಲಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಕರ್ನಾಟಕದಲ್ಲಿ ಮೊದಲ ಹಂತದಲ್ಲಿ 14 ಕ್ಷೇತ್ರಗಳಲ್ಲಿ ವೋಟಿಂಗ್ ನಡೀತಿದೆ. ಹಾಗಾದ್ರೆ ಹೇಗಿದೆ ಮತದಾನಕ್ಕೆ ಸಿದ್ಧತೆ ಅನ್ನುವ ಕಂಪ್ಲೀಟ್ ಡೀಟೇಲ್ಸ್ ತೋರಿಸ್ತೀವಿ ನೋಡಿ.
13 ರಾಜ್ಯ 88 ಕ್ಷೇತ್ರಗಳಲ್ಲಿ ನಾಳೆ ಮತದಾನ. ಕರ್ನಾಟಕದ 14 ಕ್ಷೇತ್ರಗಳಲ್ಲಿ ನಾಳೆ ವೋಟಿಂಗ್. ನಾಳೆ ದೇಶದಲ್ಲಿ ಎರಡನೇ ಹಂತದಲ್ಲಿ ಲೋಕಸಭೆ ಚುನಾವಣೆಗೆ ಮತದಾನ ನಡೀತಾ ಇದೆ. ಎರಡನೇ ಹಂತದಲ್ಲಿ ದೇಶದ 13 ರಾಜ್ಯಗಳಲ್ಲಿ 88 ಕ್ಷೇತ್ರಗಳಲ್ಲಿ ವೋಟಿಂಗ್ ನಡೆಯುತ್ತಿದೆ. ಕರ್ನಾಟಕ ಬಿಟ್ಟು ಕೇರಳದ 20 ಕ್ಷೇತ್ರಗಳಲ್ಲಿ, ರಾಜಸ್ಥಾನದ 13 ಕ್ಷೇತ್ರ, ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶದ 8 ಕ್ಷೇತ್ರ, ಮಧ್ಯಪ್ರದೇಶದ 7 ಕ್ಷೇತ್ರ, ಉಳಿದಂತೆ ಅಸ್ಸಾಂ, ಬಿಹಾರ, ಛತ್ತೀಸ್ಗಢ, ಪಶ್ಚಿಮ ಬಂಗಾಳ, ಮಣಿಪುರ, ತ್ರಿಪುರಾ, ಜಮ್ಮು ಕಾಶ್ಮೀರ ಸೇರಿ 88 ಕ್ಷೇತ್ರಗಳಿಗೆ ಮತದಾನವಾಗ್ತಿದೆ. ಪ್ರಮುಖವಾಗಿ ನಮ್ಮ ಕರ್ನಾಟಕದ 28 ಕ್ಷೇತ್ರಗಳ ಪೈಕಿ 14 ಕ್ಷೇತ್ರಗಳಲ್ಲಿ ನಾಳೆ ವೋಟಿಂಗ್. ನಾಳೆ ನಿಮ್ಮ ದಿನ, ನಿಮ್ಮ ಹಕ್ಕು ಚಲಾಯಿಸಿ. ರಜೆ ಸಿಕ್ತು ಅಂತ ಮತ ಹಾಕದೇ ಇರಬೇಡಿ.
ರಜೆ ಕಡ್ಡಾಯವಾಗಿ ಕೊಡಬೇಕು ಅಂತ ಎಲ್ಲ ಹೇಳಿದ್ದೀವಿ. ಈ ರಜೆ ಪಡೆದು ಎಲ್ಲ ಮಾಡಿದ ಮೇಲೂ ಕೂಡ ಅವರು ಪ್ರವಾಸ ಮಾಡಿದ್ದಾರೆ ಅಂತ ಆದರೆ ಏನು ನಾಚಿಕೆ ಪಡಬೇಕಾಗಿರುತ್ತೆ ಅಷ್ಟೇ. ಮತದಾರರು ಬಂದು ತಮ್ಮ ಮತವನ್ನು ಚಲಾಯಿಸಬೇಕು. ನಮ್ಮ ಕಪ್ಪು ಚುಕ್ಕೆ 54%ಗೆ ಏನು ಇದೆ, 54% ಮಾತ್ರ ವೋಟಿಂಗ್ ಆಗ್ತಾ ಇರೋದು. ಅದಕ್ಕೆ ಈ ಸಲ ಎಲ್ಲರೂ ನಮ್ಮ ಮತಗಟ್ಟೆಗೆ ಬಂದು ತಮ್ಮ ಮತವನ್ನು ಚಲಾಯಿಸಿ ಈ ಕಪ್ಪು ಚುಕ್ಕಿಯನ್ನು ತೊಳೆಯಬೇಕು.
ನಾಳೆ ಕರ್ನಾಟಕದ 14 ಕ್ಷೇತ್ರಗಳಿಗೆ ನಡೆಯುವ ಲೋಕಸಭೆ ಚುನಾವಣೆಯಲ್ಲಿ ಎಲ್ಲಾ ಕಡೆ ಪಿಂಕ್ ಬೂತ್ಗಳ ಸ್ಥಾಪನೆ ಮಾಡಲಾಗ್ತಿದೆ. ಮಹಿಳಾ ಮತದಾರರನ್ನ ಸೆಳೆಯಲು ಸಖಿ ಬೂತ್ ನಿರ್ಮಾಣ ಮಾಡಲಾಗಿದೆ. ಪಿಂಕ್ ಬಣ್ಣದಲ್ಲಿ ಬೂತ್ ಸಿಂಗಾರ ಮಾಡಲಾಗಿದೆ. ಪಿಂಕ್ ಸ್ಕ್ರೀನ್, ಪಿಂಕ್ ಬಲೂನ್ ಹಾಕಿ ರೆಡಿ ಮಾಡಲಾಗಿದೆ. ನಾಳೆ 14 ಕ್ಷೇತ್ರಗಳಲ್ಲಿ ಮತದಾನಕ್ಕೆ ಹೇಗೆಲ್ಲ ಸಿದ್ಧತೆಗಳಾಗಿವೆ ಅಂತ ನೋಡೋಣ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಒಟ್ಟು ಮತದಾರರ ಸಂಖ್ಯೆ 15,85,162. ಒಟ್ಟು ಮತಗಟ್ಟೆಗಳು 1842. ಸದ್ಯಕ್ಕೆ ಯಾವುದೇ ಸೂಕ್ಷ್ಮ ಅತಿ ಸೂಕ್ಷ್ಮ ಮತಗಟ್ಟೆಗಳಿಲ್ಲ. ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 15,85,162 ಮತದಾರರಿದ್ದಾರೆ. ಆಯೋಗ ಒಟ್ಟು 2221 ಮತಗಟ್ಟೆಗಳನ್ನು ತೆಗೆದಿದ್ದು ಎಲ್ಲಾ ಸಿದ್ಧತೆಗಳಾಗ್ತಿದೆ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 18,18,127 ಮತದಾರರಿದ್ದು 1876 ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ. ಇದರಲ್ಲಿ ಅತಿ ಸೂಕ್ಷ್ಮ ಮತಗಟ್ಟೆಗಳು ಅಂತ 171 ಕಡೆ ಆಯೋಗ ಭದ್ರತೆ ಹೆಚ್ಚಿಸಿದೆ. ಚಿತ್ರದುರ್ಗದಲ್ಲಿ ಒಟ್ಟು 18,56,000 ವೋಟರ್ಗಳಿದ್ದಾರೆ. 2168 ಮತಗಟ್ಟೆಗಳನ್ನು ತೆರೆಯಲಾಗಿದೆ. 326 ಸೂಕ್ಷ್ಮ ಮತಗಟ್ಟೆಗಳು ಅಂತ ಆಯೋಗ ತೀರ್ಮಾನಿಸಿದೆ. ತುಮಕೂರು ಕ್ಷೇತ್ರದ ಒಟ್ಟು ಮತದಾರರ ಸಂಖ್ಯೆ 16,61,834. ಚುನಾವಣಾ ಆಯೋಗ 1846 ಮತಗಟ್ಟೆಗಳನ್ನು ತೆರೆದಿದ್ದು ನಾಳೆ ಮತದಾನಕ್ಕೆ ಆಯೋಗ ಸರ್ವಸನ್ನದ್ಧವಾಗಿದೆ.
ಮಂಡ್ಯದಲ್ಲಿ ಒಟ್ಟು 17,79,243 ಮತದಾರರು ನಾಳೆ ಹಕ್ಕು ಚಲಾಯಿಸಬೇಕು. ಅದಕ್ಕಂತಾನೆ ಒಟ್ಟು 2076 ಮತಗಟ್ಟೆಗಳನ್ನು ಆಯೋಗ ರೆಡಿ ಮಾಡಿದೆ. ಇದರಲ್ಲಿ 693 ಸೂಕ್ಷ್ಮ ಅತಿಸೂಕ್ಷ್ಮ ಮತಗಟ್ಟೆಗಳಿದ್ದು ಭದ್ರತೆಗೆ 3,366 ಜನರನ್ನ ನೇಮಿಸಲಾಗಿದೆ. ಮೈಸೂರು ಕೊಡಗು ಕ್ಷೇತ್ರವನ್ನ ಸೂಕ್ಷ್ಮ ಕ್ಷೇತ್ರವನ್ನಾಗಿ ಆಯೋಗ ಆಯ್ಕೆ ಮಾಡಿದೆ. ಎರಡು ಜಿಲ್ಲೆಗಳಿಂದ ಒಟ್ಟು 20,92,222 ಮತದಾರರಿದ್ದಾರೆ. 20 ಲಕ್ಷ ಮತದಾರರಿಗಂತಾನೆ 2022 ಮತಗಟ್ಟೆಗಳನ್ನು ತೆರೆಯಲಾಗಿದೆ. ಇದರಲ್ಲಿ 435 ಸೂಕ್ಷ್ಮ ಅತಿಸೂಕ್ಷ್ಮ ಮತಗಟ್ಟೆಗಳು ಅಂತ ಆಯೋಗ ಭದ್ರತೆಯನ್ನು ಹೆಚ್ಚಿಸಿದೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 17,78,310 ಮತದಾರರಿದ್ದಾರೆ. ಒಟ್ಟು 2000 ಮತಗಟ್ಟೆಗಳನ್ನು ತೆರೆದಿದ್ದು ಇದರಲ್ಲಿ 353 ಸೂಕ್ಷ್ಮ ಮತಗಟ್ಟೆಗಳಾಗಿವೆ. ಕರ್ನಾಟಕದಲ್ಲಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲೇ ಒಟ್ಟು ಮತದಾರರು 28,02,956. ಆಯೋಗ ಒಟ್ಟು 2826 ಮತಗಟ್ಟೆಗಳನ್ನು ತೆಗೆದಿದ್ದು ಸೂಕ್ಷ್ಮ ಅತಿಸೂಕ್ಷ್ಮ ಮತಗಟ್ಟೆಗಳು ಅಂತ ಮೂರು ಕಡೆ ಭದ್ರತೆ ಹೆಚ್ಚಿಸಿದೆ. ಜೊತೆಗೆ ಅರೆಸೇನಾ ಪಡೆಗಳನ್ನು ಆಯೋಗ ನಿಯೋಜನೆ ಮಾಡಿದೆ. ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಲ್ಲಿ ಒಟ್ಟು 24,34,254 ಜನರಿದ್ದಾರೆ. 2125 ಮತಗಟ್ಟೆಗಳನ್ನು ಆಯೋಗ ತೆಗೆದಿದೆ. ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಒಟ್ಟು 23,41,895 ವೋಟರ್ಗಳಿದ್ದಾರೆ. 2118 ಮತಗಟ್ಟೆಗಳನ್ನು ಆಯೋಗ ತೆರೆದಿದೆ. ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಒಟ್ಟು 32,15,261 ಮತದಾರರಿದ್ದಾರೆ. 2911 ಮತಗಟ್ಟೆಗಳನ್ನು ಚುನಾವಣಾ ಆಯೋಗ ರೆಡಿ ಮಾಡಿದೆ. ನಾಳೆ ಬೆಳಗ್ಗೆ 7 ಗಂಟೆಯಿಂದಲೇ ಮತದಾನಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಒಟ್ಟು 19,81,000 ಮತದಾರರಿದ್ದಾರೆ. 2326 ಮತಗಟ್ಟೆಗಳನ್ನು ತೆರೆಯಲಾಗಿದೆ. ಇದರಲ್ಲಿ 382 ಸೂಕ್ಷ್ಮ ಮತಗಟ್ಟೆಗಳಿವೆ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ 17,28,198 ವೋಟರ್ಸ್ಗಳು ನಾಳೆ ಹಕ್ಕು ಚಲಾಯಿಸುವ ನಿರೀಕ್ಷೆ ಇದೆ. ಹಾಗಾಗಿ ಚುನಾವಣಾ ಆಯೋಗ 2060 ಮತಗಟ್ಟೆಗಳನ್ನು ತೆರೆದಿದ್ದು ಎಲ್ಲ ಸಿದ್ಧತೆ ಮಾಡಿಕೊಂಡಿದೆ. ನಾಳೆ ದೇಶದ ಭವಿಷ್ಯ ಬರೆಯೋ ದಿನ. ನಿಮ್ಮ ಒಂದು ಮತ ದೇಶದ ದಿಕ್ಕನ್ನೇ ಬದಲಿಸಬಹುದು. ಹಾಗಾಗಿ ದಯವಿಟ್ಟು ವೋಟ್ ಮಾಡಿ ಅನ್ನೋದು ಎಲ್ಲರ ಮನವಿ. ಮತದಾನ ಮಾಡುವುದಕ್ಕಂತಾನೇ ಚುನಾವಣಾ ಆಯೋಗ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ನಾಳೆ ಬೆಳಿಗ್ಗೆ 7ರಿಂದ ಸಂಜೆ 6ರವರೆಗೆ ಮತದಾನಕ್ಕೆ ಅವಕಾಶವಿದೆ. ವೋಟರ್ ಐಡಿ ಇಲ್ಲದಿದ್ರೂ ಲಿಸ್ಟ್ನಲ್ಲಿ ಹೆಸರಿದ್ರೆ ಸಾಕು. ಆಧಾರ್, ಡಿಎಲ್, ಪಾಸ್ಪೋರ್ಟ್ ಇದ್ರೂ ಮತದಾನ ಮಾಡಬಹುದು. ನಿಮ್ಮ ಬೂತ್ಗೆ ಹೋಗಿ ನೀವೇ ಮತದಾನ ಮಾಡಿ. ಮಧ್ಯಾಹ್ನ ಹೋದ್ರಾಯ್ತು, ಸಂಜೆ ಹೋಗೋಣ, ಟೈಮ್ ಇದೆ ಅಂತ ಕಾಯ್ಬೇಡಿ. ನಾಳೆ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಬೆಂಗಳೂರು ಸೇರಿದಂತೆ 14 ಕ್ಷೇತ್ರಗಳಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ರಾಜಧಾನಿ ಬೆಂಗಳೂರಲ್ಲಿ ಪೊಲೀಸರು ಹೈ ಅಲರ್ಟ್ ಆಗಿದ್ದು ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ಸ್ಟ್ರಾಂಗ್ ರೂಮ್ ಬಳಿ ರಾತ್ರಿ ವೇಳೆ ಬಿಗಿ ಭದ್ರತೆ ಹಾಗೂ ಬೀಟ್ ಮಾಡುವಂತೆ ಎಲ್ಲಾ ವಲಯದ ಡಿಸಿಪಿ, ಎಸಿಪಿಗಳಿಗೆ ಸೂಚನೆ ನೀಡಲಾಗಿದೆ. Bureau report, News 18.
ಎಲೆಕ್ಷನ್ ಅಖಾಡದಲ್ಲಿ ಮತ್ತೆ ಮೀಸಲಾತಿ ಜಟಾಪಟಿ ತಾರಕಕ್ಕೇರಿದೆ. ಹೋದಲ್ಲಿ ಬಂದಲ್ಲೆಲ್ಲ ಪ್ರಧಾನಿ ಮೋದಿ ಮುಸ್ಲಿಂ ಅಸ್ತ್ರ ಪ್ರಯೋಗಿಸುತ್ತಿದ್ದಾರೆ. ಕಾಂಗ್ರೆಸ್ ವಿರುದ್ಧ ಎಷ್ಟು ಬೇಕೋ ಅಷ್ಟು ಆಕ್ರೋಶ ಹೊರಹಾಕ್ತಿದ್ದಾರೆ. ಆದರೆ ಒಬಿಸಿ ಸವಲತ್ತುಗಳನ್ನ ಮುಸ್ಲಿಮರಿಗೆ ಕೊಡ್ತಿದ್ದಾರೆ ಅನ್ನೋ ಮೋದಿ ಆರೋಪಕ್ಕೆ ಸಿಎಂ ಸಿದ್ದರಾಮಯ್ಯ ಅವರನ್ನ ಇದು ಕೆರಳಿಸಿದೆ. ಅಷ್ಟಕ್ಕೂ ಏನಿದು ಮೀಸಲಾತಿ ಮಿಸೈಲ್? ಮೋದಿ ಆರೋಪ ಏನು? ಕಾಂಗ್ರೆಸ್ ಹೇಳೋದೇನು? ಅದರ ಕಂಪ್ಲೀಟ್ ರಿಪೋರ್ಟ್ ನೋಡಿ.
ಕರ್ನಾಟಕದಲ್ಲಿ ದಲಿತರು, ಹಿಂದುಳಿದವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರ ಮೀಸಲಾತಿ ಕಿತ್ಕೊಳ್ತಾರೆ. ಒಬಿಸಿಗಿರುವ ಮೀಸಲಾತಿಯನ್ನ ಹಂತ ಹಂತವಾಗಿ ಕಾಂಗ್ರೆಸ್ನವರು ಮುಸ್ಲಿಮರಿಗೆ ಕೊಡ್ತಾರೆ. ಈಗಾಗಲೇ ಕರ್ನಾಟಕ ಸರ್ಕಾರ ಒಬಿಸಿ ಮೀಸಲಾತಿಯಲ್ಲಿ ಮುಸ್ಲಿಮರಿಗೆ ದೊಡ್ಡ ಪಾಲನ್ನೇ ಕೊಟ್ಟಿದೆ. ದೇಶದಲ್ಲೂ ಇದೇ ಥರ ಮಾಡೋಕೆ ಕಾಂಗ್ರೆಸ್ ಯೋಜನೆ ಹಾಕಿದೆ. ಹೀಗಂತ ನೇರ ನೇರ ಆರೋಪ ಮಾಡಿದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ.
ये लोग फिर से धार्मिक तुष्टिकरण को मोहरा बना रहे हैं। कर्नाटका में कांग्रेस सरकार का राज है और उन्होंने क्या पाप किया है? इस गांव में सारे के सारे लोग अब ये नहीं ये हो गए तो आपको मंजूर होगा क्या? कर्नाटका में जितने भी मुस्लिम समाज के लोग हैं, उच्च वर्ग के होंगे, कोई भी होंगे, बस सिर्फ वो मुसलमान होना चाहिए। अगर वो मुसलमान है तो उन्होंने रातों रात एक कागज निकालकर हस्ताक्षर करके उन सबको ओबीसी घोषित कर दिया।
ಪ್ರಧಾನಿ ಮೋದಿ ಇಷ್ಟಕ್ಕೆ ಸುಮ್ಮನಾಗಿಲ್ಲ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಒಬಿಸಿ ಮೀಸಲಾತಿಯಲ್ಲಿ, ಅದರಲ್ಲೂ ಶಿಕ್ಷಣ ಮತ್ತು ಸರ್ಕಾರಿ ನೌಕರಿಯಲ್ಲಿ ಒಬಿಸಿ ಜನರಿಗೆ ದೊಡ್ಡ ಅನ್ಯಾಯ ಮಾಡ್ತಿದೆ ಅಂದ್ರು. ಇದು ಸಿದ್ದರಾಮಯ್ಯರನ್ನ ಕೆರಳಿಸ್ತು.
शिक्षा और सरकारी नौकरी में पहले जिन ओबीसी लोगों को आरक्षण मिलता था, उस ओबीसी समाज में इतने सारे नए डाल दिए कि ओबीसी समाज को जो आरक्षण मिलता था वो उनसे छीन लिया। जो मुसलमानों को नया ओबीसी बना दिया था, गैर कानूनी तरीके से बना दिया था, संविधान के विपरीत बना दिया था, उस मुस्लिम समाज को ओबीसी को जो मिलता था वो लूट करके उनको दे दिया।
4% ರಿಸರ್ವೇಷನ್ ಇತ್ತಲ್ಲ, ಸುಮಾರು ಮೋರ್ ದೆನ್ 20 ಇಯರ್ಸಿಂದ, 28 ವರ್ಷದಿಂದ ಇತ್ತು. 94ನೇ ಇಸ್ವಿನಲ್ಲಿ ಜಾರಿಗೆ ಬಂತು. ಚಿನ್ನಪ್ಪ ರೆಡ್ಡಿ ಆಯೋಗ ಶಿಫಾರಸು ಮಾಡಿತ್ತು ಮುಸ್ಲಿಮಾನರಿಗೆ 4% ರಿಸರ್ವೇಷನ್ ಕೊಡಬೇಕು ಅಂತ. BJP ಸರ್ಕಾರ, ಬಸವರಾಜ ಬೊಮ್ಮಾಯಿಯವ್ರ ಸರ್ಕಾರ ಅದನ್ನು ತೆಗೆದಾಕಿದ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋದರು. ಸುಪ್ರೀಂ ಕೋರ್ಟ್ನಲ್ಲಿ ಅಂಡರ್ಟೇಕ್ ಮಾಡ್ಕೊಂಡಿದ್ದಾರೆ, ನಾವು ರಿಸರ್ವೇಷನ್ ಹೇಗಿತ್ತು ಹಾಗೆ ಮುಂದುವರಿಸ್ತೀವಿ, ಇವತ್ತು ಕೂಡ 4% ರಿಸರ್ವೇಷನ್ ಮುಂದುವರಿತಾ ಇದೆ.
ಮುಸ್ಲಿಂ ಮೀಸಲಾತಿ ವಿಷಯ ನರೇಂದ್ರ ಮೋದಿ, ಸಿದ್ದರಾಮಯ್ಯ ನಡುವೆ ಮಾತ್ರ ನಡೆಯುತ್ತಿಲ್ಲ. ಬಿಜೆಪಿ ಹಾಗೂ ಕಾಂಗ್ರೆಸ್ನ ಘಟಾನುಘಟಿಗಳ ಮಧ್ಯೆ ಮೀಸಲಾತಿ ಸಮರ ನಡೆಯುತ್ತಿದೆ.
कांग्रेस का वक्तव्य बहुत दुर्भाग्यपूर्ण है। भारत के इस्लामीकरण करने और भारत को विभाजन की ओर धकेलने का एक कुत्सित कुचेष्टा का एक हिस्सा है। मुस्लिमों का एक तबका ऐसा है जिसको दलित का पार्ट बनाया जाए। दलितों को मिलने वाले प्रधानमंत्री मोदी जी ने जिन मुद्दों की ओर देश का ध्यान आकर्षित किया है कि इनकी मंशा देश के प्रति अच्छी नहीं है, आम जनमानस को सतर्क रहना होगा।
ದೇಶದ ಪ್ರಧಾನಮಂತ್ರಿಗಳು ವ್ಯಾಪಕವಾಗಿ ಸುಳ್ಳು ಹೇಳುತ್ತಿರುವ, ಮೂಲಭೂತವಾಗಿ ತಪ್ಪು ಮಾಹಿತಿಯನ್ನು ಜನರ ನಡುವೆ ಹಂಚಿಕೊಳ್ಳುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳಾದ ದೇವರಾಜ ಅರಸು ಅವರು ಹಾವನೂರು ವರದಿಯನ್ನ, ಹಾವನೂರು ಆಯೋಗವನ್ನು ನೇಮಕ ಮಾಡಿ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನು ಕೊಟ್ಟ ಸರ್ಕಾರ ನಮ್ಮದು ಮತ್ತು ಕಾಂಗ್ರೆಸ್ ಪಕ್ಷದ್ದು. ಸಂವಿಧಾನಬದ್ಧವಾದ ಮೀಸಲಾತಿಯನ್ನು ವಿರೋಧ ಮಾಡಿದ್ದು ಬಿಜೆಪಿ. ಇಡೀ ದೇಶದಲ್ಲಿ ಮಂಡಲ್ ಕಮಿಷನ್ ವಿರುದ್ಧವಾಗಿ ಹೋರಾಟ ಮಾಡಿದವರು ಬಿಜೆಪಿಯ ಕಾರ್ಯಕರ್ತರು ಮತ್ತು ಸಂಘ ಪರಿವಾರದವರು. ಅವತ್ತು ವಿಶ್ವ ಹಿಂದೂ ಪರಿಷತ್ ಮತ್ತು ಇತರೆ ಸಂಘ ಪರಿವಾರದವರು. ಇದು ಹೇಗಿದೆ ಅಂದ್ರೆ ಕಳ್ಳನೇ ಪೊಲೀಸ್ನವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಂಗಿದೆ.
ನಿಮ್ಗೆ ಗೊತ್ತಿರಲಿ, ಒಬಿಸಿ ವರ್ಗಕ್ಕೆ ಮೀಸಲಾತಿ ಸಿಕ್ಕಿದ್ದು ಇವತ್ತು ನಿನ್ನೆ ಅಲ್ಲ. ಒಬಿಸಿ ಮೀಸಲಾತಿಗೆ ಪ್ರೊಫೆಸರ್ ಎಲ್ಜಿ ಹಾವನೂರ ಸಮಿತಿ ರಚನೆಯಾಗಿತ್ತು. 1972ರಲ್ಲಿ ದೇವರಾಜ ಅರಸು ಸಿಎಂ ಆಗಿದ್ದಾಗ ರಚನೆ ಮಾಡಿದ್ರು. 1972 ಆಗಸ್ಟ್ 8ರಿಂದಲೇ ರಾಜ್ಯಾದ್ಯಂತ ಸಂಚರಿಸಿದ್ರು. 378 ಹಳ್ಳಿಗಳಲ್ಲಿ 3 ಲಕ್ಷ ಜನರ ಅಭಿಪ್ರಾಯ ಸಂಗ್ರಹ ಮಾಡಿದ್ರು. 1975 ನವೆಂಬರ್ 19ರಂದು ಸರ್ಕಾರಕ್ಕೆ ವರದಿನೂ ಸಲ್ಲಿಕೆ ಆಗಿತ್ತು. ಸಂವಿಧಾನದ 16/4ನೇ ವಿಧಿಯಡಿ ಒಬಿಸಿ ವರ್ಗಕ್ಕೆ ಮೀಸಲಾತಿ ನಿರ್ಧಾರವಾಯಿತು. ಹಿಂದುಳಿದ ವರ್ಗಗಳ ಬೈಬಲ್ ಎಂದೇ ಕರೆಯುತ್ತಿದ್ದ ವರದಿ ಇದಾಗಿತ್ತು. ಇದರಲ್ಲಿ ಬಿಸಿಎಂ ಸಮುದಾಯಕ್ಕೆ 16% ಮೀಸಲಾತಿ, ಹಿಂದುಳಿದ ಜಾತಿಗೆ 10% ಮೀಸಲಾತಿ ನೀಡಲಾಗಿತ್ತು. ಹಾಗೆಯೇ ಹಿಂದುಳಿದ ಬುಡಕಟ್ಟು ಸಮುದಾಯಕ್ಕೆ 6% ಶಿಫಾರಸು ಮಾಡಿದ್ರು. ಆಮೇಲೆ ಹಿಂದುಳಿದ ಸಮುದಾಯಕ್ಕೆ ಮುಸ್ಲಿಂ ಪಂಗಡವನ್ನ ಸೇರಿಸಿದ ದೇವರಾಜರಸು ಸರ್ಕಾರ ಮೀಸಲಾತಿ ಪ್ರಮಾಣವನ್ನ 20%ಕ್ಕೆ ಏರಿಕೆ ಮಾಡಿದ್ರು. ಅದರಲ್ಲಿ 4% ಮೀಸಲಾತಿಯನ್ನ ಮುಸ್ಲಿಮರಿಗೆ ಕೊಟ್ಟರು. 1977 ಫೆಬ್ರವರಿ 22ರಂದು ಹಾವನೂರು ವರದಿ ಜಾರಿನೂ ಮಾಡಿದ್ರು. ಹಾವನೂರು ವರದಿ ಬಳಿಕ ಮತ್ತೆ ಶಿಕ್ಷಣ ಮತ್ತು ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿ ಗೊಂದಲಗಳು ಸೃಷ್ಟಿಯಾಯಿತು. ಆಗ ಸರ್ಕಾರ ಒಬಿಸಿ ಮೀಸಲಾತಿಗೆ ಅರ್ಹರನ್ನ ಗುರುತಿಸಲು ನ್ಯಾಯಮೂರ್ತಿ ಚಿನ್ನಪ್ಪರೆಡ್ಡಿ ಸಮಿತಿಯನ್ನ 1988ರಲ್ಲಿ ರಚಿಸಿತ್ತು. ಚಿನ್ನಪ್ಪರೆಡ್ಡಿ ಸಮಿತಿ ವರದಿ ಮುಖ್ಯಾಂಶ ನೋಡೋದಾದ್ರೆ, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾಗಿದ್ದ ಚಿನ್ನಪ್ಪರೆಡ್ಡಿ ಸಮಿತಿಯನ್ನ 1988ರಲ್ಲಿ ಸರ್ಕಾರ ರಚಿಸಿತ್ತು. ಚಿನ್ನಪ್ಪರೆಡ್ಡಿ ಸಮಿತಿ 2 ವರ್ಷ 543 ಹಳ್ಳಿಗಳಲ್ಲಿ ಸರ್ವೆ ನಡೆಸಿ ವರದಿ ತಯಾರಿ ಮಾಡಿತ್ತು. ಸರ್ವೆಯಲ್ಲಿ ಎಸ್ಎಸ್ಎಲ್ಸಿ ಪಾಸಾದವರ ಬಗ್ಗೆ ಜಾತಿವಾರು ಸರ್ವೆ ಮಾಡಿ ಅಂಕಿಅಂಶ ಸಂಗ್ರಹಿಸಿದ್ರು. ಉನ್ನತ ಶಿಕ್ಷಣಕ್ಕೆ ಹೋದವರ ಜಾತಿವಾರು ಅಂಕಿಅಂಶ ಸಂಗ್ರಹಿಸಿದ್ರು. ಸರ್ಕಾರದಲ್ಲಿ ಎ, ಬಿ, ಸಿ, ಡಿ ಹಂತಗಳಲ್ಲಿ ಉದ್ಯೋಗ ಪಡೆದವರ ಲೆಕ್ಕ ಸಂಗ್ರಹಿಸಿದ್ರು.
ಹಿಂದೂ, ಮುಸ್ಲಿಂ, ಸಿಖ್, ಬೌದ್ಧ, ಜೈನರ ಲೆಕ್ಕನೂ ಸಂಗ್ರಹಿಸಿದ್ರು. ಜೊತೆಗೆ ಒಟ್ಟು 102 ಜಾತಿ ಸಮುದಾಯಗಳ ಅಂಕಿಅಂಶವನ್ನ ಸಂಗ್ರಹಿಸಿ ವರದಿ ಕೊಟ್ಟಿದ್ರು. ಆ ವರದಿಯಲ್ಲೂ ಮುಸ್ಲಿಮರ 4% ಮೀಸಲಾತಿಗೆ ಯಾವುದೇ ಅಡ್ಡಿ, ಆತಂಕ, ಕತ್ತರಿ ಪ್ರಯೋಗ ಆಗಲಿಲ್ಲ.
ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಸುಳ್ಳಿನ ಆಶ್ರಯಕ್ಕೆ ಹೋಗಿರ್ತಕ್ಕಂಥದ್ದು ಅಧೋಗತಿಗೆ ಇವತ್ತು ಅವ್ರು ಹೋಗಿದ್ದಾರೆ. ವೆಂಕಟಸ್ವಾಮಿ ವರದಿ ಇರ್ಬೋದು, ಚಿನ್ನಪ್ಪ ಆಯೋಗ ವರದಿ ಇರ್ಬೋದು, ಯಾರದೇ ಒಬ್ರು ಕಪೋಕಲ್ಪಿತ ಅಥವಾ ಎಲ್ಲರೂ ಕೂತ್ಕೊಂಡು ಒಂದು ಪೆನ್ ಪೇಪರ್ ಬರ್ದಿರೋದಂಥದ್ದಲ್ಲ. ಆ ನ್ಯಾಷನಲ್ ಕಮಿಷನ್ಗೆ ನಮ್ಮಲ್ಲಿ ಹಸ್ತಕ್ಷೇಪ ಮಾಡತಕ್ಕಂಥ ಯಾವ ಅಧಿಕಾರ ಇಲ್ಲ. ಹಿಂದುಳಿದ ವರ್ಗಗಳ ಆಯೋಗ ಇರ್ತದೆ. ಆ ಆಯೋಗದ ಶಿಫಾರಸಿನ ಮೇರೆಗೆ ಸರ್ಕಾರ ತೀರ್ಮಾನ ಮಾಡ್ತದೆ, ಅದು ಇಂಪ್ಲಿಮೆಂಟ್ ಮಾಡ್ತದೆ. ಇವ್ರದ್ದೇನು ನಮ್ಮ ಪರ್ಮಿಷನ್ ಬೇಕಾಗಿಲ್ಲ.
ಕರ್ನಾಟಕದಲ್ಲಿ 1988ರಲ್ಲಿ ಕೊಟ್ಟಿದ್ದ ಮೀಸಲಾತಿಯನ್ನೇ ಈಗಲೂ ಮುಂದುವರಿಸಲಾಗ್ತಿತ್ತು. ಆದರೆ 2013ರಲ್ಲಿ ಬಿಜೆಪಿಯ ಸದಾನಂದ ಗೌಡ್ರ ಸರ್ಕಾರ ಮುಸ್ಲಿಮರ ಬಗ್ಗೆ ಒಲವು ತೋರಿಸಿತ್ತು. 9 ಉಪಪಂಗಡಗಳನ್ನು ಬಿಟ್ಟು ಉಳಿದೆಲ್ಲ ಮುಸ್ಲಿಮರನ್ನ ಕೇಂದ್ರದ ಒಬಿಸಿ ಮೀಸಲಾತಿಗೆ ಒದಗಿಸುವಾಗ ಹಿಂದುಳಿದ ವರ್ಗಗಳೆಂದೇ ಪರಿಗಣಿಸಬೇಕೆಂದು ಆದೇಶಿಸಿತ್ತು. ಈಗ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಮತ್ತೆ ಮುಸ್ಲಿಮರನ್ನ ಒಬಿಸಿ ಮೀಸಲಾತಿ ಮುಂದುವರಿಸುತ್ತಿದೆ. ಆದರೆ ಮುಸ್ಲಿಮರ ಜನಸಂಖ್ಯೆ ಹೆಚ್ಚಾಗಿದೆ ಅಷ್ಟೇ. ಮೀಸಲಾತಿ ಏನೇ ಇರಲಿ, ಎಲೆಕ್ಷನ್ ಟೈಮ್ನಲ್ಲಿ ಮೋದಿಯವರು ಇದನ್ನೆಲ್ಲ ಕೆಣಕಿದ್ದು ಕಾಂಗ್ರೆಸ್ನವರ ನಿದ್ದೆಗೆಡಿಸಿದೆ. ರಾಜಕೀಯ ವಾಕ್ಸಮರವೂ ಮಿತಿಮೀರಿ ಹೋಗ್ತಿದೆ. ಮೋದಿ ಹೇಳಿಕೆ ಖಂಡಿಸಿದ ಬಿಜೆಪಿ ಮುಸ್ಲಿಂ ನಾಯಕ, ಬಿಜೆಪಿಯಿಂದ ಅಲ್ಪಸಂಖ್ಯಾತ ನಾಯಕನ ಉಚ್ಚಾಟನೆ. ಮೋದಿ ಅವರ ಹೇಳಿಕೆಯನ್ನ ರಾಜಸ್ಥಾನದ ಬಿಕಾನೇರ್ ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾದ ಜಿಲ್ಲಾಧ್ಯಕ್ಷ ಉಸ್ಮಾನ್ ಘನಿ ಖಂಡಿಸಿದ್ರು. ಮೋದಿ ಅವರ ಹೇಳಿಕೆಯಿಂದ ಪಕ್ಷದ ವರ್ಚಸ್ಸಿಗೆ ಧಕ್ಕೆ ಆಗುತ್ತೆ. ರಾಜಸ್ಥಾನದಲ್ಲಿ 25 ಸ್ಥಾನಗಳಲ್ಲಿ 3ರಿಂದ 4 ಸೀಟು ಕಳ್ಕೊಳ್ತೀವಿ ಅಂದ್ರು ಉಸ್ಮಾನ್ ಘನಿ. ಈಗ ಘನಿಯನ್ನ ಬಿಜೆಪಿ ಉಚ್ಚಾಟನೆ ಮಾಡಿದೆ. ಕಾಂಗ್ರೆಸ್ ವಿರುದ್ಧ ಮೋದಿ ಮುಸ್ಲಿಂ ಅಸ್ತ್ರ. ಬಿಜೆಪಿ ಬಳಿ ವರದಿ ಕೇಳಿದ ಚುನಾವಣಾ ಆಯೋಗ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ದೇಶದ ಸಂಪತ್ತನ್ನ ಮುಸ್ಲಿಮರಿಗೆ ಮರುಹಂಚಿಕೆ ಮಾಡ್ತಾರೆ ಅಂತಾನೂ ಮೋದಿ ಗುಡುಗಿದ್ರು. ಇದರ ವಿರುದ್ಧ ಕಾಂಗ್ರೆಸ್ನವರು ಆಯೋಗಕ್ಕೆ ದೂರು ಕೊಟ್ಟಿದ್ರು. ಈಗ ಚುನಾವಣಾ ಆಯೋಗ ಬಿಜೆಪಿಗೆ ನೋಟಿಸ್ ಕೊಟ್ಟಿದ್ದು, ಏಪ್ರಿಲ್ 29ರ ಒಳಗೆ ವರದಿ ಸಮೇತ ಸ್ಪಷ್ಟನೆ ಕೊಡಿ ಅಂತ ಕೇಳಿದೆ. Bureau report, News18 Kannada.
ಎರಡನೇ ಹಂತದ ಚುನಾವಣಾ ಕಣದಲ್ಲಿ ಮೈತ್ರಿಯ ಘಟಾನುಘಟಿ ನಾಯಕರು ಅಖಾಡಕ್ಕೆ ಧುಮುಕಿದ್ದಾರೆ. ಪವರ್ ಶೋ ಮೂಲಕ ಅಬ್ಬರದ ಪ್ರಚಾರ ಮಾಡಿ ವಿರೋಧಿಗಳಿಗೆ ಕೌಂಟರ್ ಕೊಡ್ತಿದ್ದಾರೆ. 28ಕ್ಕೆ 28 ಸ್ಥಾನ ನಾವೇ ಗೆಲ್ತೀವಿ ಅಂತ ಮತ ಅಖಾಡದಲ್ಲಿ ಅಬ್ಬರಿಸ್ತಿದ್ದಾರೆ. ಇದರ ನಡುವೆ ಬಂಡೆದ್ದವರಿಗೆ ಬಿಜೆಪಿ ಬೇಗ ಶಾಕ್ ಕೊಟ್ಟಿದೆ. ಮೊದಲ ಹಂತದ ಚುನಾವಣಾ ಪ್ರಚಾರಕ್ಕೆ ಈಗಾಗಲೇ ತೆರೆ ಬಿದ್ದಾಗಿದೆ. ದಕ್ಷಿಣ ದಂಡಯಾತ್ರೆ ಮುಗಿಸಿದ ಮೈತ್ರಿ ನಾಯಕರು ಉತ್ತರದತ್ತ ಚಿತ್ತ ಹರಿಸಿದ್ದಾರೆ.
ಉತ್ತರ ಕರ್ನಾಟಕ ಲೋಕಸಭೆ ರಣಕಣ ಇಂದಿನಿಂದ ಮತ್ತೊಂದು ಹಂತಕ್ಕೆ ತಲುಪಿದೆ. ಇಷ್ಟು ದಿನ ಒಂದು ಲೆಕ್ಕ, ಇನ್ನು ಮುಂದೆ ಹೊಸ ಲೆಕ್ಕ ಅಂತ ಘಟಾನುಘಟಿ ನಾಯಕರು ಅಖಾಡಕ್ಕೆ ಧುಮುಕಿದ್ದಾರೆ. ಬೀದರ್ ಬಿಜೆಪಿ ಅಭ್ಯರ್ಥಿ ಭಗವಂತ್ ಖೂಬಾ ಪರ ಮಾಜಿ ಸಿಎಂ ಯಡಿಯೂರಪ್ಪ ಪ್ರಚಾರ ಮಾಡಿದ್ರು. ಇದರ ಜೊತೆಗೆ ಕ್ಷೇತ್ರದಲ್ಲಿ ಲಿಂಗಾಯತ ಮಠಾಧೀಶರು, ಮುಖಂಡರ ಜೊತೆಗೆ ಸಭೆ ನಡೆಸಿ ಭುಗಿಲೆದ್ದ ಬಂಡಾಯ ಶಮನಕ್ಕೆ ಕಸರತ್ತು ನಡೆಸಿದ್ರು.
ಈಗಾಗಲೇ ಜಾತ್ಯತೀತ ಜನತಾದಳ, ಭಾರತೀಯ ಜನತಾ ಪಾರ್ಟಿ ಹೊಂದಾಣಿಕೆ ಮಾಡಿಕೊಂಡು ಹೋಗ್ತಿರೋದ್ರಿಂದ ದೇವೇಗೌಡರು ಮಾಜಿ ಪ್ರಧಾನಿ, ಹಾಲಿ ಪ್ರಧಾನಿ ನಮ್ಮ ನರೇಂದ್ರ ಮೋದಿಜಿಯವರ ಸಂಬಂಧ ಹೇಗಿದೆ ನಿಮಗೆ ಗೊತ್ತಿದೆ. ಇವರೆಲ್ಲರ ಒಂದು ಆಶೀರ್ವಾದದಿಂದ ನಾನು ಹೇಳ್ತಾ ಇದ್ದೇನೆ, ಇವತ್ತು ಭವಿಷ್ಯ ಹೇಳ್ತಿಲ್ಲ, ವಾಸ್ತವಿಕ ಸ್ಥಿತಿ ಹೇಳ್ತೇನೆ. ರಾಜ್ಯದ ಉದ್ದಗಲಕ್ಕೂ ಸುತ್ತು ಬಂದಿದ್ದೇನೆ. 28ಕ್ಕೆ 28 ಲೋಕಸಭಾ ಕ್ಷೇತ್ರ ನಾವು ಗೆಲ್ಲಲಿದ್ದೇವೆ.
ಯಡಿಯೂರಪ್ಪ ಬೀದರ್ನಲ್ಲಿ ರಣತಂತ್ರ ರೂಪಿಸುವ ಹೊತ್ತಲ್ಲೇ ಬಂಡೆದ್ದ ಮರಾಠ ಮುಖಂಡರನ್ನ ಉಚ್ಚಾಟನೆ ಮಾಡಿದ್ದಾರೆ. ಬೀದರ್ ಬಂಡಾಯ ಅಭ್ಯರ್ಥಿ ಡಾಕ್ಟರ್ ದಿನಕರ್ ಸೇರಿದಂತೆ ಐವರನ್ನ ಉಚ್ಚಾಟಿಸಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಆದೇಶಿಸಿದ್ದಾರೆ. ಇದರ ಬೆನ್ನಲ್ಲೇ ಬಿಎಸ್ವೈ ಮರಾಠ ಮುಖಂಡರ ಓಲೈಕೆಗೆ ಸಭೆ ನಡೆಸಿದರು. ದಾವಣಗೆರೆ ಕ್ಷೇತ್ರದಲ್ಲೂ ಜಿದ್ದಾಜಿದ್ದಿನ ಪೈಪೋಟಿ ಮಧ್ಯೆ ಬಿಜೆಪಿ ಅಭ್ಯರ್ಥಿ ಗಾಯತ್ರಿ ಮತಬೇಟೆಯಾಡ್ತಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ರೋಡ್ ಶೋ ಮೂಲಕ ಮತಯಾಚಿಸಿದರು. ಸಂಸದ ಸಿದ್ದೇಶ್ವರ್, ಹಾಲಿ ಬಿಜೆಪಿ ಶಾಸಕ ಬಿಪಿ ಹರೀಶ್ ಸೇರಿದಂತೆ ಹಲವು ನಾಯಕರು ಸಾಥ್ ಕೊಟ್ಟರು.
ನಮಗೂ ಕೂಡ ಆಶ್ಚರ್ಯ ಆಗೋ ರೀತಿಯಲ್ಲಿ ಇವತ್ತು ವಾತಾವರಣ ಭಾರತೀಯ ಜನತಾ ಪಾರ್ಟಿ JDS ಪಕ್ಷದ ಪರವಾಗಿದೆ. ಮತದಾರರು ಇವ್ರೇನೇ ಆಮಿಷಗಳು ಏನೇ ಪ್ರಯೋಗಗಳು ಮಾಡಿದ್ರು ಸಹ ಕಾಂಗ್ರೆಸ್ ಪಕ್ಷದವರು ನರೇಂದ್ರ ಮೋದಿಜಿಯವರು ಬೇಕು ದೇಶದ ಭವಿಷ್ಯದ ದೃಷ್ಟಿಯಿಂದ. ಹಾಗಾಗಿ ಬಿಜೆಪಿಗೆ ನಾವು ಮತವನ್ನು ಕೊಡಬೇಕು, JDS ಪಕ್ಷ NDA ಕೂಟಕ್ಕೆ ಮತವನ್ನು ಕೊಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನವನ್ನು ಮಾಡಿದ್ದಾರೆ, ಗಟ್ಟಿಯಾದ ತೀರ್ಮಾನವನ್ನು ಮಾಡಿದ್ದಾರೆ.
ಧಾರವಾಡ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಅಬ್ಬರದ ಪ್ರಚಾರ ಮಾಡಿದ್ರು. ಇದೇ ವೇಳೆ ಮಾತನಾಡಿ ಸುರ್ಜೇವಾಲಾ ವಸೂಲಿ ಮಾಡೋದಿಕ್ಕೆ ರಾಜ್ಯಕ್ಕೆ ಬರ್ತಾರೆ ಅಂತ ವಾಗ್ದಾಳಿ ನಡೆಸಿದ್ರು.
ಕಾಂಗ್ರೆಸ್ಸಿನ ವಸೂಲಿಗೆ ಬಂದಂತ ಸುರ್ಜೇವಾಲಾ ಅವರು ಇಲ್ಲಿಂದ ತಗೊಂಡು ಹೋಗಿ ಬೇರೆ ಕಡೆ ಕೊಡೋರಿಗೆ, ಯಾಕಂದ್ರೆ ಇದೇ ಒಂದೇ ATM ಈಗ.
ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲು ಹೊಸಪೇಟೆ ತಾಲೂಕಲ್ಲಿ ಮತಯಾಚಿಸಿದ್ರು. ಬಿಜೆಪಿ ಮುಖಂಡ ಸಿದ್ದಾರ್ಥ ಸಿಂಗ್ ಸೇರಿದಂತೆ ಹಲವರು ಸಾಥ್ ಕೊಟ್ಟರು.
ಹತಾಶರು ಏನು ಮಾಡ್ತಾರೆ ಅವ್ರು? ಇನ್ನು ಬೇರೆ ಏನೋ ಆರೋಪಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ ಇವತ್ತು ಅವರು ಹತಾಶರಾಗಿ ಇವತ್ತು ಸೋಲ್ತೀವಂತ ಭಯದಿಂದ ಅವ್ರ ಮೇಲೆ ಇವ್ರ ಮೇಲೆ ಅವ್ರ ಮೇಲೆ ಇವ್ರ ಮೇಲೆ ಆರೋಪಣೆ ಮಾಡಿದ್ದಾರೆ ಜನರು. ಲಾಸ್ಟಿಗೆ ಏನು ಡಿಸಿಷನ್, ಕನ್ಕ್ಲೂಷನ್ ಏನು? ನಮ್ಮ ರಾಮುಲು ಅನ್ನಂಥ ಭಾವನೆ ಏನಿದೆನೋ ಆ ರಾಮ್ಲುವನ್ನ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸ್ತಾರೆ, ಕಾಂಗ್ರೆಸ್ಸನ್ನು ಸೋಲಿಸ್ತಾರೆ.
ಬಾಗಲಕೋಟೆ ನಗರದಲ್ಲಿ ಪಿಸಿ ಗದ್ದಿಗೌಡರ್ ಪಾದಯಾತ್ರೆ ಮೂಲಕ ಮನೆ ಮನೆಗೆ ಭೇಟಿ ಕೊಟ್ಟು ಮತ ನೀಡುವಂತೆ ಮನವಿ ಮಾಡಿದ್ರು. ಈ ವೇಳೆ ಆರತಿ ಬೆಳಗಿ ಮಹಿಳೆಯರು ಅದ್ದೂರಿ ಸ್ವಾಗತ ಕೋರಿ ಸನ್ಮಾನ ಮಾಡಿದ್ರು. ಒಟ್ಟಾರೆ ಎರಡನೇ ಹಂತದಲ್ಲಿ ಮತದಾನ ನಡೆಯುವ ಕ್ಷೇತ್ರಗಳಲ್ಲಿ ಪ್ರಚಾರ ಪರ್ವ ಶುರುವಾಗಿದೆ. Bureau report, News18 Kannada.
ಇನ್ನು ಎರಡನೇ ಹಂತದ ಚುನಾವಣಾ ಮತಬೇಟೆಗೆ ಕಾಂಗ್ರೆಸ್ ಕೂಡ ಅಧಿಕೃತವಾಗಿ ರಣನಗಾರಿ ಬಾರಿಸಿದೆ. ಉತ್ತರ ಕರ್ನಾಟಕ ಕಬ್ಜಾಗೆ ಖುದ್ದು ಸಿಎಂ ಸಿದ್ದರಾಮಯ್ಯ ಕದನ ಕಣಕ್ಕೆ ಧುಮುಕಿ ಬಿಜೆಪಿ ಜೆಡಿಎಸ್ಗೆ ಮಾತಿನ ಚಾಟಿ ಬೀಸಿದ್ದಾರೆ. ಇದರ ನಡುವೆ ನಾಳೆ ವಿಜಯಪುರದಲ್ಲಿ ರಾಹುಲ್ ಗಾಂಧಿ ಅಬ್ಬರಿಸೋಕೆ ಸಜ್ಜಾಗಿದ್ದಾರೆ.
ಎರಡನೇ ಹಂತದ ಮತದಾನ ನಡೆಯುವ ಕ್ಷೇತ್ರಗಳಲ್ಲಿ ಕೈಕಲಿಗಳು ಕೂಡ ರಣದುಂದುಭಿ ಮೊಳಗಿಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಗಳ ಪರ ಮತಯಾಚಿಸಿ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ಧಾರವಾಡ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಭರ್ಜರಿ ಪ್ರಚಾರ ಆರಂಭಿಸಿದ್ದಾರೆ. ತಡಸ ಗ್ರಾಮದಲ್ಲಿ ಬೃಹತ್ ಬಹಿರಂಗ ಸಮಾವೇಶ ನಡೆಸಲಾಯಿತು. ಪ್ರಜಾಧ್ವನಿ 2 ಕಾರ್ಯಕ್ರಮದ ಮೂಲಕ ಸಿಎಂ ಕ್ಯಾಂಪೇನ್ ಮಾಡಿದ್ರು. ಸಚಿವ ಸಂತೋಷ್ ಲಾಡ್, ಸಲೀಂ ಅಹಮದ್, ಹಲವು ಶಾಸಕರು ಸಾಥ್ ಕೊಟ್ರು. ಇದೇ ವೇಳೆ ಮೈತ್ರಿ ನಾಯಕರ ವಿರುದ್ಧ ಅಬ್ಬರಿಸಿದ್ರು ಸಿದ್ದರಾಮಯ್ಯ.
ಕಳೆದ 10 ವರ್ಷದಿಂದ ಬಿಜೆಪಿಯ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ ಏನು ಈ ದೇಶಕ್ಕೆ ಮಾತನ್ನು ಕೊಟ್ಟಿತ್ತು, ಅದರ ಬಗ್ಗೆ ಅವರು ಮಾತನಾಡ್ತಾ ಇಲ್ಲ. ಪಾಸ್ಬುಕ್ ಹಿಡ್ಕೊಂಡು ಪ್ರಧಾನಮಂತ್ರಿ ಅವರು ನಮಗೆ 15 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಸಿದ್ದರಾಮಯ್ಯ ಅವರು ನಮ್ಮ ಅಕೌಂಟ್ಗೆ ದುಡ್ಡು ಹಾಕ್ತಾ ಇದ್ದಾರೆ, ನೀವು ದುಡ್ಡು ಹಾಕಿಲ್ಲ, ನೀವು ನಮ್ಮ ಅಕೌಂಟ್ಗೆ 15 ಲಕ್ಷ ರೂಪಾಯಿ ದುಡ್ಡು ಹಾಕಿ ನೀವು ಮತವನ್ನು ಕೇಳಬೇಕು, ಇಲ್ಲದ ಮತವನ್ನು ನಿಮಗೆ ಕೊಡಲ್ಲ ಅಂತ ಈ ಸಂದರ್ಭ ಕೇಳಬೇಕು.
ಹಾವೇರಿ ಗದಗ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆನಂದಸ್ವಾಮಿ ಮತಬೇಟೆಯಾಡಿದ್ರು. ಗಜೇಂದ್ರಗಢದ ಬಹಿರಂಗ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಗಿಯಾಗಿ ಮತಯಾಚಿಸಿ ಪ್ರಧಾನಿ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
ನರೇಂದ್ರ ಮೋದಿಜಿ, ನೀವು 10 ವರ್ಷ ಪ್ರಧಾನಮಂತ್ರಿ ಆದ್ರಿ, 10 ವರ್ಷಗಳಲ್ಲಿ 20 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕಾಯಿತು. ಆದರೆ ಇಲ್ಲಿವರೆಗೆ ನೀವು 20 ಲಕ್ಷ ಉದ್ಯೋಗಗಳನ್ನು ಕೂಡ ಸೃಷ್ಟಿ ಮಾಡಿಲ್ಲ. ಆ ಯುವಕರು ಕೆಲಸ ಕೇಳಿದ್ರೆ ಪಕೋಡ ಮಾರಕ್ಕೋಗಿ, ಬೋಂಡ ಮಾರಕ್ಕೋಗಿ ಅಂತೇಳಿ ಬೇಜವಾಬ್ದಾರಿ ಮಾತನ್ನ ಹೇಳ್ತಾ ಇದ್ದಾರೆ.
ಕೊಪ್ಪಳ ಕಾಂಗ್ರೆಸ್ ಅಭ್ಯರ್ಥಿ ಪರ ಸಚಿವ ಶಿವರಾಜ್ ತಂಗಡಗಿ ಕುಕನೂರು ತಾಲೂಕಿನ ಇಟಗಿಯಲ್ಲಿ ಮತಯಾಚಿಸಿದ್ರು. ಇದೇ ವೇಳೆ ಅಬ್ಬರದ ಭಾಷಣ ಮಾಡಿ, ಜನಾರ್ದನ ರೆಡ್ಡಿಯವರೇ, ನಿಮ್ಮನ್ನು ಎಲ್ಲಿ ಬೇಕೆಂದರಲ್ಲಿ ಬೆತ್ತಲೆ ನಿಲ್ಲಿಸ್ತೇವೆ ಅಂತ ವಾಗ್ದಾಳಿ ನಡೆಸಿದ್ರು.
ಅಂಗಡಿಗೆ ಹೋಗೋ ಹಕ್ಕು ಮಂತ್ರಿನೋ ಕಂತ್ರಿನೋ ಅಂತ. ಜನಾರ್ದನ್ ರೆಡ್ಡಿ ಅವರೇ, ನಾವು ನಿಮ್ಮನ್ನೆಲ್ಲವೂ ನೋಡಿದ್ದೀವಿ, ನಿಮ್ಮ ಇತಿಹಾಸ ಎಲ್ಲ ಗೊತ್ತಿದೆ. ನನ್ನ ವೈಯಕ್ತಿಕ ಬದುಕಿನ ವಿಚಾರವನ್ನು ಮಾತಾಡಿದ್ರೆ, ನಾನು ಮನಸ್ಸು ಮಾಡಿದ್ರೆ ನಿಮ್ಮನ್ನು ಎಲ್ಲಿ ಬೇಕಲ್ಲಿ ಬೆತ್ತಲೆ ನಿಂದಿರಿಸ್ತೀವಿ.
ನಾಳೆ ವಿಜಯಪುರ ಬಹಿರಂಗ ಸಮಾವೇಶದಲ್ಲಿ ರಾಹುಲ್ ಗಾಂಧಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಮತಯಾಚಿಸಲಿದ್ದಾರೆ. ನಾಳೆಯ ಕಾರ್ಯಕ್ರಮದ ಸಿದ್ಧತೆ ಭರದಿಂದ ಸಾಗ್ತಾ ಇದ್ದು, ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್ ಪರಿಶೀಲಿಸಿದ್ರು.
ಚುನಾವಣೆ ಸಮೀಪಿಸುತ್ತಿದ್ದಂತೆ ಶಿವಮೊಗ್ಗ ಕಾಂಗ್ರೆಸ್ನಲ್ಲಿ ಅಸಮಾಧಾನ ಭುಗಿಲೆದ್ದಿದೆ. ಕಾರ್ಯಕರ್ತರ ಕಡೆಗಣಿಸಲಾಗ್ತಿದೆ ಎಂದು ಗಾಜನೂರಿನ ಗ್ರಂಥಾಲಯದ ಆವರಣದ ಮುಂಭಾಗ ಪ್ರತಿಭಟನೆ ಮಾಡಿದ್ರು. ನಮ್ಮ ಯಾವುದೇ ಮನವಿಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಪಂದಿಸುತ್ತಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ರು. Bureau report, News18 Kannada.
ಇಡೀ ಹುಬ್ಬಳ್ಳಿಯನ್ನೇ ಬೆಚ್ಚಿ ಬೀಳಿಸಿದ್ದ ವಿದ್ಯಾರ್ಥಿನಿ ನೇಹಾ ಹತ್ಯೆ ಪ್ರಕರಣ ದಿನಕ್ಕೊಂದು ತಿರುವು ಪಡೆದುಕೊಳ್ತಿದೆ. ಕೃತ್ಯ ನಡೆದ 8 ದಿನಗಳ ಬಳಿಕ ನೇಹಾ ನಿವಾಸಕ್ಕೆ ಸಿಎಂ ಭೇಟಿ ಕೊಟ್ಟು ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಸಿಎಂ ಮುಂದೆ ನೇಹಾ ಪೋಷಕರು ಕೇಳಿಕೊಂಡಿದ್ದೇನು, ಸಿದ್ದರಾಮಯ್ಯ ಕೊಟ್ಟ ಭರವಸೆ ಏನು, ಅದರ ಡೀಟೇಲ್ಸ್ ಇಲ್ಲಿದೆ.
ಏಪ್ರಿಲ್ 18 ಹುಬ್ಬಳ್ಳಿಯ ಕಾಲೇಜು ಮೈದಾನದಲ್ಲೇ ಫಯಾಜ್ ಅನ್ನೋ ಕಿರಾತಕ ನೇಹಾ ಹಿರೇಮಠ ಅನ್ನೋ ಯುವತಿಯನ್ನ 13 ಸಲ ಚುಚ್ಚಿ ಚುಚ್ಚಿ ಕೊಲೆ ಮಾಡಿದ್ದ. ನೇಹಾ ಕೊಲೆಯಾಗಿ 8 ದಿನಗಳಾಯ್ತು. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇಹಾ ಮನೆಗೆ ಭೇಟಿ ಕೊಟ್ರು. ನೇಹಾ ತಂದೆ ನಿರಂಜನ್ ಹಿರೇಮಠ್, ನೇಹಾ ತಾಯಿ, ನೇಹಾ ಸಹೋದರನಿಗೆ ಧೈರ್ಯ ಹೇಳಿದ ಸಿಎಂ ಅರ್ಧ ಗಂಟೆ ನೇಹಾ ಪೋಷಕರಿಂದ ಇಡೀ ಘಟನೆಯ ವಿವರ ಪಡ್ಕೊಂಡ್ರು. ಮುಖ್ಯಮಂತ್ರಿಗಳ ಜೊತೆ ಸಚಿವ ಎಚ್.ಕೆ. ಪಾಟೀಲ್, ಸಚಿವ ಸಂತೋಷ್ ಲಾಡ್ ಇದ್ರು. ಸ್ಥಳೀಯ ಮುಖಂಡರು, ಕುಟುಂಬಸ್ಥರ ಜೊತೆ ನೇಹಾ ಸಾವಿನ ವಿಷಯದಲ್ಲಿ ಬೇಸರ ಹೊರಹಾಕಿ ಆರೋಪಿಗೆ ಕಠಿಣ ಶಿಕ್ಷೆ ಕೊಡಿಸ್ತೀವಿ ಅಂದ್ರು.
ಘಟನೆನ ಬಹಳ ತೀವ್ರವಾಗಿ ಖಂಡಿಸ್ತೀನಿ ಅಂತೇಳಿ ನಾನು ಈಗಾಗಲೇ ಹೇಳಿದ್ದೀನಿ. ಈಗಲೂ ಕೂಡ ಈ ಘಟನೆನ ತೀವ್ರವಾಗಿ ಖಂಡಿಸ್ತೇನೆ. ಅದಕ್ಕೆ ತ್ವರಿತವಾಗಿ ವಿಚಾರಣೆ ಆಗಬೇಕು ಅಂತೇಳಿ ನಾನು CIDಗೆ ವಹಿಸಿದ್ದೀನಿ ಈ ಕೇಸನ್ನು. ಜೊತೆಗೆ ವಿಶೇಷ ನ್ಯಾಯಾಲಯನೂ ಕೂಡ ಮಾಡ್ತೀವಿ. ವಿಶೇಷ ನ್ಯಾಯಾಲಯ ಮಾಡಿ ಇದನ್ನೇ ಪ್ರತ್ಯೇಕವಾಗಿ ಟ್ರಯಲ್ ಮಾಡಿ ಯಾರು ಆರೋಪಿ ಇದ್ದಾನೆ, ನೇಹ ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿ ಇದ್ದಾನೆ, ಈಗ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ, CIDಗೂ ಕೊಟ್ಟಿದ್ದೀವಿ. ಅವ್ರನ್ನ ಆದಷ್ಟು ತೀವ್ರವಾಗಿ ತ್ವರಿತವಾಗಿ ಅವರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಮ್ಯಾಕ್ಸಿಮಮ್ ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಏನು ಶಿಕ್ಷೆ ಇದೆ ಆ ಶಿಕ್ಷೆ ಕೊಡಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ.
ಇದಕ್ಕೂ ಮೊದಲು ನೇಹಾ ಕೊಲೆಯಲ್ಲಿ ಯಾರು ರಾಜಕೀಯ ಮಾಡಬಾರ್ದು ಅಂದ್ರು. ಜೊತೆಗೆ ಪ್ರಕರಣವನ್ನ ಸಿಬಿಐಗೆ ಕೊಡಿ ಅಂತಿರೋ ಬಿಜೆಪಿಯವರ ಮೇಲೂ ಸಿಟ್ಟು ಹೊರಹಾಕಿದ್ರು.
ಬಿಜೆಪಿಯವರು ರಾಜಕೀಯ ಮಾಡ್ತಾ ಇದ್ದಾರೆ, ನಾನೀಗ ರಾಜಕೀಯ ಮಾತಾಡಕ್ಕೆ ಹೋಗಲ್ಲ, ಅವರು ರಾಜಕೀಯ ಮಾಡ್ತಾರೆ. ಯಾವ್ದಾದ್ರು ಒಂದು ಪ್ರಕರಣನ BJPಯವರು ಅವರ ಅಧಿಕಾರದಲ್ಲಿರುವಾಗ ಒಂದು ಪ್ರಕರಣ CBI ಕೊಟ್ಟಿದ್ದಾರೆ. ಯಾವ್ದಾದ್ರು ಒಂದು ಪ್ರಕರಣ ತೋರಿಸಿ ನೋಡೋಣ. ನಾನು ಹಿಂದೆ ಚೀಫ್ ಮಿನಿಸ್ಟರ್ ಆಗಿರುವಾಗ ಅನೇಕ ಪ್ರಕರಣಗಳನ್ನು CBI ಕೊಟ್ಟಿದ್ದೆ. ಅವ್ರದೇ ಸರ್ಕಾರ ಇದ್ದಾಗಲೂ ಕೂಡ ಅವರು ಒಂದು ಪ್ರಕರಣ ಕೂಡ CBI ಕೊಟ್ಟಿಲ್ಲ.
ಮುಖ್ಯಮಂತ್ರಿಗಳ ಭೇಟಿ ಬಳಿಕ ನೇಹಾ ತಂದೆ News18 ಜೊತೆ ಮಾತನಾಡಿದ್ರು. ನನ್ನ ಕುಟುಂಬಕ್ಕೆ ಜೀವ ಬೆದರಿಕೆ ಇದೆ, ನಮ್ಮ ಮನೆಗೆ ಪೊಲೀಸ್ ಭದ್ರತೆ ಬೇಕು, ಆರೋಪಿಯನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು, ನನ್ನ ಮಗಳ ಕೊಲೆಯ ಹಿಂದೆ ಸಾಕಷ್ಟು ಪಿತೂರಿ ಇದೆ ಅಂತ ಅಳಲು ತೋಡಿಕೊಂಡ್ರು.
ಈ ಒಂದು ಪ್ರಕರಣದಲ್ಲಿ ತಾವೇನು ಒಂದು ಕಾನೂನು ರಚನೆ ಮಾಡ್ರಿ ಬೇಕಂತ ಕೇಳೀನಿ, ಅದನ್ನು ಕೂಡ ಕೊಡಬೇಕು. ಈಗ ತೀವ್ರವಾಗಿ ಕೋರ್ಟನ್ನು ರಚನೆ ಮಾಡಿರಿ, ನಾನು ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದ್ರ ಜೊತೆಗೆ CID ಕೊಟ್ರಿ, ಅದನ್ನು ಕೂಡ ನನಗೆ ಏನ ಸಂತೋಷ ತಂದಿದೆ. ಮುಖ್ಯಮಂತ್ರಿಗಳಲ್ಲಿ, ಕಾನೂನು ಸಚಿವರಲ್ಲಿ, ಎಲ್ಲ ಮಂತ್ರಿಮಂಡಲಕ್ಕೆ ನಾನು ವಿನಂತಿ ಮಾಡ್ತೀನಿ, ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಎಲ್ಲಿವರೆಗೂ ಆ ಗಲ್ಲು ಶಿಕ್ಷೆ ಆಗೋದಿಲ್ಲ, ನಮ್ಮ ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕು. ಇದು ಬೆನ್ನಿಗೆ ಈಗ ಬಂದಿರ್ರಿ.
ನೇಹಾ ಕೊಲೆಯಾದ 8 ದಿನಗಳಿಂದಲೂ ನೇಹಾ ಮನೆಗೆ ರಾಜಕಾರಣಿಗಳ ದಂಡೇ ಬಂದು ಹೋಗ್ತಿದೆ. ನೇಹಾ ಕೊಲೆ ವಿಷಯದಲ್ಲಿ ರಾಜಕೀಯನೂ ಆಗ್ತಿದೆ. ಇವತ್ತು ಸಿಎಂ ಸಿದ್ದರಾಮಯ್ಯ ಭೇಟಿ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಅನ್ನೋದಷ್ಟೇ ಎಲ್ಲರ ಹೆಬ್ಬಯಕೆ. Bureau report, News18 Kannada.
ಈಗ ಲೋಕಸಭೆ ಅಖಾಡದ ಮತ್ತಷ್ಟು ಪ್ರಮುಖ ಸುದ್ದಿಯನ್ನ ಕ್ವಿಕ್ ಆಗಿ ನೋಡೋಣ ರಣಕಹಳೆ ಎಕ್ಸ್ಪ್ರೆಸ್ ಅಲ್ಲಿ.
ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅಮೇಥಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡುವ ಸಾಧ್ಯತೆ ಇದೆ. ಏಪ್ರಿಲ್ 26ರಂದು ಈ ಬಗ್ಗೆ ಅಂತಿಮ ತೀರ್ಮಾನವಾಗಲಿದೆ. ಈ ಬಗ್ಗೆ ಸ್ಪಷ್ಟನೆ ಕೊಟ್ಟ ಎಸ್ಪಿ ನಾಯಕ ಅಖಿಲೇಶ್ ಯಾದವ್ ಉತ್ತರ ಪ್ರದೇಶಕ್ಕೆ ಎಲ್ಲರೂ ಬರ್ತಾರೆ ಎಂದಿದ್ದಾರೆ. ಮದ್ಯನೀತಿ ಪ್ರಕರಣದಲ್ಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಜೈಲಲ್ಲಿದ್ದಾರೆ. ಇವತ್ತು ಎಎಪಿ ಕಾರ್ಯಕರ್ತರು ಕೇಜ್ರಿವಾಲ್ ಪತ್ನಿ ಜೈಲ್ ಕಾ ಜವಾಬ್ ವೋಟ್ಸೆ ಹೆಸರಲ್ಲಿ ಅಭಿಯಾನ ಮಾಡುತ್ತಿದ್ದಾರೆ. ಇನ್ನೊಂದು ಕಡೆ ಹಗರಣದ ಕಿಂಗ್ ಪಿನ್ ಕೇಜ್ರಿವಾಲ್ ಅಂತ ಇಡಿ ಸುಪ್ರೀಂ ಕೋರ್ಟ್ಗೂ ವರದಿ ಕೊಟ್ಟಿದೆ. ಬಾರಾಮತಿ ಕ್ಷೇತ್ರದ ಎನ್ಸಿಪಿ ಅಭ್ಯರ್ಥಿ ಸುಪ್ರಿಯಾ ಸುಳೆ ಭರ್ಜರಿ ಪ್ರಚಾರ ಮಾಡುತ್ತಿದ್ದಾರೆ. ನೂರಾರು ಕಾರ್ಯಕರ್ತರ ಜೊತೆಗೆ ಪಾದಯಾತ್ರೆ ಮಾಡಿ ಮತಯಾಚಿಸಿದ್ರು. ಖ್ಯಾತ ಯೂಟ್ಯೂಬರ್ ಮನೀಶ್ ಕಶ್ಯಪ್ ದೆಹಲಿಯಲ್ಲಿ ಬಿಜೆಪಿ ಸೇರ್ಪಡೆಯಾಗಿದ್ದಾರೆ. ಬಿಜೆಪಿ ಸಂಸದ ಮನೋಜ್ ತಿವಾರಿ ಮತ್ತು ಅವರ ತಾಯಿ ಸಮ್ಮುಖದಲ್ಲಿ ಅವರು ಬಿಜೆಪಿ ಸೇರಿದ್ರು. ಲಾಲು ಕುಟುಂಬ ಬಿಹಾರವನ್ನ ಲೂಟಿ ಮಾಡಿ ನಾಶಪಡಿಸ್ತು ಅಂತ ಕಿಡಿಕಾರಿದ್ರು. ಉತ್ತರ ಪ್ರದೇಶದಲ್ಲಿ ಗೋಲ್ಡನ್ ಬಾಬಾ ಎಂದೇ ಪ್ರಸಿದ್ಧಿ ಪಡೆದ ಮನೋಜಾನಂದ ಮಹಾರಾಜ್ ಅಚ್ಚರಿಯ ಪ್ರತಿಜ್ಞೆ ಮಾಡಿದ್ದಾರೆ. ಯೋಗಿ ಆದಿತ್ಯನಾಥ್ ಪ್ರಧಾನಿಯಾಗುವವರೆಗೂ ಬರಿಗಾಲಲ್ಲೇ ಇರುತ್ತೇನೆ ಎಂದಿದ್ದಾರೆ. ಹಿಂದೂ ಮುಸ್ಲಿಂ ಜಗಳ ಹಚ್ಚೋದನ್ನ ಬಿಟ್ಟರೆ ಪ್ರಹ್ಲಾದ್ ಜೋಶಿ ಏನೂ ಮಾಡಿಲ್ಲ ಅಂತ ಹುಬ್ಬಳ್ಳಿಯಲ್ಲಿ ಶಾಸಕ ಪ್ರಸಾದ್ ಅಬ್ಬಯ್ಯ ಕಿಡಿಕಾರಿದ್ದಾರೆ. ದಲಿತರಿಗೆ ನಿಜವಾಗಿ ಮೋಸ ಮಾಡ್ತಿರೋದೇ ಬಿಜೆಪಿ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಚುನಾವಣಾ ಪ್ರಚಾರದ ವೇಳೆ ಶಕ್ತಿ ಯೋಜನೆ ವಿರುದ್ಧ ಹೇಳಿಕೆ ನೀಡಿದ್ದ ನಟಿ ಶ್ರುತಿಗೆ ಮಹಿಳಾ ಆಯೋಗ ನೋಟಿಸ್ ನೀಡಿದೆ. ಫ್ರೀ ಬಸ್ ನೀಡಿದ್ದಾರೆ, ಇಂತಹ ಭಾಗ್ಯಗಳನ್ನು ಕೊಟ್ಟು ಜನರ ದಾರಿ ತಪ್ಪಿಸುತ್ತಿದ್ದಾರೆ ಅಂತ ಶ್ರುತಿ ಹೇಳಿಕೆ ಕೊಟ್ಟಿದ್ರು.
ಕೋಲಾರ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಜಾತಿ ನಿಂದನೆ ಆರೋಪ ಹಿನ್ನೆಲೆ ಕರ್ನಾಟಕ ರಕ್ಷಣಾ ವೇದಿಕೆ ಗೌರವಾಧ್ಯಕ್ಷ ಪ್ರಕಾಶ್ ಗೌಡ ಎಂಬುವರನ್ನ ಅರೆಸ್ಟ್ ಮಾಡಲಾಗಿದೆ. ಸದ್ಯ ಪ್ರಕಾಶ್ ಗೌಡರನ್ನ ಮೇ 4ರವರೆಗೂ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಸಚಿವ ಸಂತೋಷ್ ಲಾಡ್ ವಿರುದ್ಧ ಅಸಂಬದ್ಧ ಪದಬಳಕೆ ಮಾಡಿದ್ದಾರೆಂದು ಬಿವೈ ವಿಜಯೇಂದ್ರ ವಿರುದ್ಧ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ದಾರೆ. ಶಿವಮೊಗ್ಗದ ಗೋಪಿ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪಂಜು ಹಿಡಿದು ಆಕ್ರೋಶ ಹೊರಹಾಕಿದ್ದಾರೆ. ಸೂಕ್ತ ದಾಖಲೆ ಇಲ್ಲದೆ ಸಾಗಿಸುತ್ತಿದ್ದ 2,65,000 ರೂಪಾಯಿಯನ್ನ ಚುನಾವಣಾಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹಿಟ್ನಿ ಚೆಕ್ಪೋಸ್ಟ್ನಲ್ಲಿ ವಾಹನ ತಪಾಸಣೆ ಮಾಡಿ ಹಣ ಸೀಸ್ ಮಾಡಿದ್ದಾರೆ.
ಈ ಎಲ್ಲ ಸುದ್ದಿಯೊಂದಿಗೆ ಇವತ್ತಿನ ರಣಕಹಳೆಯನ್ನ ಮುಗಿಸ್ತಾ ಇದ್ದೀವಿ. ಈಗ ಬಿಗ್ ಸ್ಟೋರಿ ಪ್ರಸಾರವಾಗುತ್ತೆ, ತಪ್ಪದೆ ನೋಡಿ. ನೋಡ್ತಾ ಇರಿ News18 Kannada, ಜಾಲ ನಮ್ಮದು, ಬಲ ನಿಮ್ಮದು.